ದೆಹಲಿಯಲ್ಲಿ ನಿನ್ನೆ ಕುಮಾರಸ್ವಾಮಿ ಅವರ ಭೇಟಿ ಮಾಡಿ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ ಇಂದು ಬೆಳಗ್ಗೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಭೇಟಿ ಮಾಡಿದ್ದಾರೆ ಬೇರೆ ಬೇರೆ ಚರ್ಚೆ ನಡೀತಿದ್ದಾರೆ ಕುಮಾರಸ್ವಾಮಿ ಮತ್ತೆ ಕೆ ಯಾರು ಎಚ್ ಡಿ ಕುಮಾರ್ಸ್ವಾಮಿ ಭೇಟಿ ಮಾಡ್ತಾರೆ ಸತೀಶ್ ಜಾರಕಿಹೊಳಿ ನಾನು ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ ಅವರು ದಳದ್ದು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರ ಹತ್ರ ನೀವು ಚರ್ಚೆ ಮಾಡಿದ್ರೆ ಗೊತ್ತಾಗ್ತದೆ ನಾನು ಇರ್ನಾಟ್ ರಾಜ್ಯದ ವಿಚಾರ ವೈಯಕ್ತಿಕ ವಿಚಾರ ಯುಜಾಡ್ತಾರೆ ಸಿಕ್ಸ್ ಇಯರ್ಸ್ ವಿಚಾರಣೆ ಮಾಡಿದ್ರೆ ಮಾಡಿದ್ದಾರೆ

ಗಾಲೆ ಹಾಕೋತಾರೆ ಕೆಲವು ಶೋ ಬಗ್ಗೆ ಮುಕ್ ಪಟ್ಟ ಹಾಕೋತಾರೆ ಕೆಲವರು ಹಟಗಿ ಇಟ್ಕೋತಾರೆ ಕೆಲವ್ರನ್ನೆಲ್ಲ ಇಟ್ಕೊಂಡಿದ್ರೆ ಅಷ್ಟೇ